ಕುರಿಗಳ ಆರೋಗ್ಯಕ್ಕಾಗಿ ದಾವಣಗೆರೆಯಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡಲಾಗಿದೆ. ಹೌದು, ಕುರಿಗಾಹಿಗಳು ಮಾಡಿರುವಂತಹ ಪೂಜೆ ಇದು. ಕುರಿಗಳ ಆರೋಗ್ಯಕ್ಕಾಗಿ ಮಾಡಿರುವಂತಹ ಪೂಜೆ ಯಾವ ರೀತಿ ಮಾಡಿದ್ದಾರೆ ಇದು ಬಹಳ ಮುಖ್ಯ ಆಗುತ್ತೆ. ಕುರಿಗಳ ಆರೋಗ್ಯಕ್ಕಾಗಿ ದಾವಣಗೆರೆಯಲ್ಲಿ ವಿಶೇಷವಾದಂತಹ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕುರಿಗಾಹಿಗಳಿಗೆ ಕುರಿಗಳ ಒಳಿತಿಗಾಗಿ ವಿಶೇಷವಾದಂತಹ ಪೂಜೆಯನ್ನು ಮಾಡಲಾಗಿದೆ. ವಲಸೆ ಕುರಿಗಾಹಿಗಳಿಂದ ಈ ವಿಶೇಷ ಪೂಜೆಯನ್ನು ಏರ್ಪಾಡು ಮಾಡಲಾಗಿತ್ತು. ಹನ್ನೊಂದು ಜನ ನೋಡಿ ಉಪವಾಸ ವ್ರತ ಮಾಡಿ ಈ ರೀತಿಯ ಪೂಜೆ ಸಲ್ಲಿಕೆಯನ್ನು ಮಾಡಿದ್ದಾರೆ. ಕುರಿಗಳ ಸಂಖ್ಯೆ ವೃದ್ಧಿಯಾಗಬೇಕು ಮತ್ತು ಕುರಿಗಳು ಅಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ರೋಗ ಬಾಧಿಸಬಾರದು ಅನ್ನುವಂಥ ನಿಟ್ಟಿನಲ್ಲಿ ಕುರಿಗಳಿಗೋಸ್ಕರ ಮಾಡಿರುವಂತಹ ಪೂಜೆ ಇದು. ದಾವಣಗೆರೆ ಹೊರವಲಯದ ಜಮೀನೊಂದರಲ್ಲಿ ವಿಶೇಷವಾದ ಈ ಆಚರಣೆಯನ್ನ ಮಾಡಲಾಗಿದೆ. ಬೆಳಗಾವಿಯಿಂದ ಬೀರಪ್ಪ ದೇವರು, ವಿಠ್ಠಲ್ ಮಾಯಮ್ಮ ದೇವಿ ಮೂರ್ತಿಯನ್ನು ಕರೆಸಿ ಕುರಿಗಳಿಗೆ ಪೂಜೆಯನ್ನು ಮಾಡಲಾಗಿದೆ ಮತ್ತು ಕುರಿಗಳಿಂದ ಪ್ರದಕ್ಷಿಣೆ ಕೂಡ ಹಾಕಿಸಲಾಗಿದೆ. ಪಲ್ಲಕ್ಕಿಯಲ್ಲಿ ದೇವರನ್ನ ಕೂರಿಸಿ ಕುರಿಗಳ ಪ್ರದಕ್ಷಿಣೆಯನ್ನು ಹಾಕಿಸಲಾಗಿದೆ. ಪ್ರಸಾದಕ್ಕೆ ಕೇವಲ ಸಿಹಿ ಊಟ ಹಾಕುವ ಪದ್ಧತಿಯನ್ನು ಈ ಕುರಿಗಾಹಿಗಳು ಮಾಡಿಕೊಂಡಿದ್ರು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಬಹಳ ವಿಶೇಷವಾಗಿ ಈ ಆಚರಣೆಯನ್ನ ಮಾಡಲಾಗಿದೆ. ಏನಿದು ಆಚರಣೆ ಅಂತ ನೋಡೋದಾದ್ರೆ, ಕುರಿಗಳ ಆರೋಗ್ಯಕ್ಕಾಗಿ ಮಾಡಿರುವಂತಹ ವಿಶೇಷ ಆಚರಣೆ ಇದು. ಕುರಿಗಾಹಿಗಳು ಮತ್ತು ಕುರಿಗಳ ಒಳಿತಿಗಾಗಿ ದೊಡ್ಡ ಮಟ್ಟದ ಆಚರಣೆ ಇದು. ವಲಸೆ ಕುರಿಗಾಹಿಗಳು ಈ ವಿಶೇಷವಾದ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹನ್ನೊಂದು ಜನ ಉಪವಾಸ ವ್ರತವನ್ನ ಕೈಗೊಂಡಿದ್ರು. ಕುರಿಗಳ ಸಂಖ್ಯೆ ವೃದ್ಧಿಯಾಗಬೇಕು ಮತ್ತು ಯಾವುದೇ ರೀತಿಯ ರೋಗ ಬಾರದಿರಬೇಕು ಅನ್ ಬಾರದಿರಬಾರ್ದು ಅನ್ನುವಂಥ ದೃಷ್ಟಿಯಿಂದ ಮಾಡಿರುವಂತಹ ವ್ರತ ಅಥವಾ ಪೂಜೆ ಆಚರಣೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಕಲ್ಲೇಶ್ ನೀಡ್ತಾರೆ. ಕಲ್ಲೇಶ್, ಕುರಿಗಳ ಆರೋಗ್ಯಕ್ಕಾಗಿ ದಾವಣಗೆರೆಯಲ್ಲಿ ವಿಶೇಷವಾದಂತಹ ಪೂಜೆಯನ್ನ ಮಾಡಿದ್ದಾರೆ. ಯಾರು ಮಾಡಿದ್ದು, ಹೇಗೆ ಮಾಡಿದ್ದು, ಯಾವ ರೀತಿ ಇತ್ತು ಸಂಭ್ರಮ, ಅಂದಾಜು ಎಷ್ಟು ಜನ ಸೇರಿದ್ರು?
ಕುರಿಗಾಯಿಗಳು ಒಂದು ಒಂದು ಮಧ್ಯ ಕರ್ನಾಟಕ ಮತ್ತು ನೀರಾವರಿ ಪ್ರದೇಶ ಎಲ್ಲಿರ್ತದೆ ಮತ್ತು ಅವಕ್ಕೆ ಮೇವು ಎಲ್ಲಿ ಇರುತ್ತದೆ ಆ ಒಂದು ಪ್ರದೇಶಗಳಿಗೆ ಅವರು ಸುಮಾರು ಮೂರ್ನಾಲ್ಕು ತಿಂಗಳು, ಐದಾರು ತಿಂಗಳು ಹೀಗೆ ಬಂದು ಇಲ್ಲಿ ಒಂದು ವಾಸ ಮಾಡಿ ಒಂದು ಕುರಿಗಳನ್ನ ಸಂರಕ್ಷಣೆ ಮಾಡಿ ಸಾಕುವಂತ ರೀತಿ ಮಾಡ್ಕೊಂಡು ನಂತರ ಅವರು ತಮ್ಮ ತಮ್ಮ ಊರುಗಳಿಗೆ ಒಂದು ಹೋಗುವಂತ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಅವ್ರು ಏನಂದ್ರೆ ತಮ್ಮ ಊರುಗಳನ್ನ ಸುಮಾರು ಐನೂರು ಆರ್ನೂರು ಕಿಲೋಮೀಟರ್ ದೂರದಿಂದ ಬಂದಂತವರು ಇಲ್ಲೇ ಸುಮಾರು ವಾಸ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಅವರು ಆ ಮುಖ್ಯವಾಗಿ ಕುರಿಗಳನ್ನೇ ದೇವರೆಂದು ಪೂಜೆ ಮಾಡ್ಕೊಂಡು ಮತ್ತು ಅವುಗಳನ್ನ ಸಾಕುವ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಈ ಒಂದು ಕುರಿಗಳಿಗೆ ಯಾವುದೇ ರೀತಿಯಾದಂತ ಒಂದು ರೋಗವನ್ನು ಬರಬಾರ್ದು ಮತ್ತು ಯಾವುದೇ ತೊಂದರೆ ಆಗ್ಬಾರ್ದು ಮತ್ತು ಕುರಿಗಳ ಸಂಖ್ಯೆ ಹೆಚ್ಚಿಗೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ವರ್ಷ ಅವರು ಡಿಸೆಂಬರ್ ತಿಂಗಳಲ್ಲಿ ಒಂದು ವ್ರತವನ್ನ ಮಾಡ್ತಾರೆ. ಆ ಒಂದು ವ್ರತದಲ್ಲಿ ಆ ಕೆಲವರು ಹನ್ನೊಂದು ದಿನಗಳ ಕಾಲ ಉಪವಾಸ ವ್ರತವನ್ನ ಮಾಡಿ ನಂತರ ಏನು ಹೊಸ ವರ್ಷ ಬರುತ್ತೆ, ಈ ಒಂದು ದಿನದಲ್ಲಿ ಒಂದು ವಿಶೇಷವಾದಂತ ಪೂಜೆಯನ್ನ ತಮ್ಮ ಆ ಮನೆ ದೇವರು ಮತ್ತು ಕುಲದೇವರನ್ನ ಕರೆಸಿ ಪೂಜೆಯನ್ನ ಸಲ್ಲಿಸಿ ನಂತರ ಈ ಕುರಿಗಳಿಗೆ ಯಾವುದೇ ರೀತಿಯಂತ ತೊಂದರೆ ಆಗ್ಬಾರ್ದಂತ ಒಂದು ಪ್ರಾರ್ಥನೆಯನ್ನ ದೇವರಲ್ಲಿ ಆ ಪ್ರಾರ್ಥಿಸ್ತಾರೆ. ಹೀಗಾಗಿ ಆ ದಾವಣಗೆರೆ ಸಮೀಪದಲ್ಲಿ ಕೆಲವು ಹಳ್ಳಿಗಳಲ್ಲಿ ಏನು ಒಂದು ವಲಸೆ ಕುರಿಗಾಯಿಗಳು ಬಂದಿದ್ರು, ಇವರು ಒಂದು ವಿಶೇಷವಾದಂತಹ ಪೂಜೆ ಮತ್ತು ವ್ರತವನ್ನ ಮಾಡುವ ಮೂಲಕ ತಮ್ಮ ಕುರಿಗಳಿಗೆ ಮತ್ತು ನಾವು ನಂಬಿರ್ತಕ್ಕಂಥ ಏನು ಈ ಪ್ರಾಣಿಗಳಿದಾವೆ ಇವುಗಳಿಗೆ ಯಾವುದೇ ರೀತಿ ತೊಂದರೆ ಬರಬಾರ್ದು ಮತ್ತು ರೋಗಗಳು ಸಹ ಬರಬಾರ್ದು ಅಂತೇಳಿ ಒಂದು ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಸುಮಾರು ಮುನ್ನೂರು ನಾನೂರಕ್ಕೂ ಹೆಚ್ಚು ಜನ ಏನು ಕುರಿಗಾಯಿಗಳಿದ್ರು ಅವರೆಲ್ಲರೂ ಸಹ ಒಂದು ಸಾಮೂಹಿಕವಾಗಿ ಒಂದು ಪ್ರಾರ್ಥನೆ ಸಲ್ಲಿಸಿದ್ದಾರೆ ಅಂತಾನೆ ಹೇಳ್ಬೋದು. ದಿವ್ಯಾ.
Thank you Kalesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.